ಹಾರರ್ ಅನ್ನೋದು ಎಲ್ಲೋ ಕಲ್ಪನೆಯಲ್ಲಿಲ್ಲ, ಅದು ಇಂದು ನಮ್ಮ ಬದುಕಿನ ಭಾಗವೇ ಆಗಿ ನಮ್ಮ ಪ್ರತಿ ಕ್ಷಣವನ್ನ ಆವರಿಸಿಕೊಂಡಿದೆ. ಏನದು? ಸಿಟಿಆರ್ಎಲ್ ಸಿನಿಮಾ ಒಂದು ರೀತಿಯಲ್ಲಿ ನಮ್ಮೆಲ್ಲರ ಬದುಕಿಗೆ ಹಿಡಿದ ಕನ್ನಡಿ. ಹಾರರ್ ಸಿನಿಮಾ ಅಂದ್ರೆ ಭೂತ, ಕತ್ತಲೆಯ ದೃಶ್ಯಗಳ ಚಿತ್ರಣ ಮಾತ್ರವಲ್ಲ, ಅದು ವಾಸ್ತವಕ್ಕೆ ಹತ್ತಿರವಾದ ಯಾವುದಾದ್ರೂ ಗಂಭೀರ ವಿಷಯವಿದ್ರೂ ಕೂಡ ನಿಮ್ಮನ್ನ ಬೆಚ್ಚಿ ಬೀಳಿಸಬಹುದು. ಅಂಥದ್ದೇ ಒಂದು ಹೊಸ ಚಿತ್ರ ಸಿಟಿಆರ್ಎಲ್. ನೀವು ವೀಕ್ಷಿಸಿದ ಸಾಮಾನ್ಯ ಹಾರರ್ ಸಿನಿಮಾದಂತಿಲ್ಲ. ಟೆಕ್ ಲೋಕವೇ ಹೇಗೆ ನಮ್ಮ ಬದುಕಿನಲ್ಲಿ ಅತಿದೊಡ್ಡ ಹಾರರ್ ಆಗಿಬಿಡಬಲ್ಲದು ಅನ್ನೋದು ಇಲ್ಲಿ ತೆರೆದುಕೊಳ್ಳುತ್ತೆ. ಈ ಸಿನಿಮಾದ ಕತೆ ತಂತ್ರಜ್ಞಾನಮಯ ಅವಲಂಬನೆಯ ಅಪಾಯಗಳನ್ನ ತೋರಿಸುತ್ತೆ. ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವು ನಮ್ಮಿಂದ ಬೇರ್ಪಡಿಸಿಕೊಳ್ಳಲಿಕ್ಕಾಗದ ವಿಷಯ ತಂತ್ರಜ್ಞಾನ. ಅದು ನಮ್ಮ ದಿನನಿತ್ಯದ ಜೀವನವನ್ನೇ ವಶಪಡಿಸಿಕೊಂಡಿದೆ. ಸಿಟಿಆರ್ಎಲ್ ಸಿನಿಮಾ ನಾವು ತಂತ್ರಜ್ಞಾನವನ್ನ ಹೇಗೆ ನಮ್ಮ ಸ್ವಾತಂತ್ರ್ಯದ ವಿರುದ್ಧ ಬಳಸ್ಕೊಳ್ತೇವೆ, ಅದರೊಂದಿಗೆ ಏನೆಲ್ಲ ಗಂಭೀರ ಸಮಸ್ಯೆಗಳಿಗೂ ತುತ್ತಾಗ್ತೀವಿ ಅನ್ನೋದನ್ನ ವಿವರಿಸುತ್ತೆ. ನಾವು ಸಾಮಾನ್ಯವಾಗಿ ಈ ಎಲ್ಲ ಅಪಾಯಗಳ ಬಗ್ಗೆ ಕೇಳುವಾಗ ಕೋಟ್ಯಾಂತರ ಜನರಲ್ಲಿ ನನ್ನನ್ನೇ ಯಾರು ಗುರಿಯಾಗಿಸ್ತಾರೆ ಅಂತ ಅಂದ್ಕೊಳ್ತೀವಿ. ಈ ಚಿತ್ರ ನೋಡಿದ ಬಳಿಕ ನೀವು ಈ ಪ್ರಶ್ನೆ ಕೇಳುವ ರೀತಿನೇ ಬದಲಾಗಬಹುದು. ಇನ್ ಮುಂದೆ ಈ ರೀತಿ ಅಪಾಯಕ್ಕೆ ಸಿಲ್ಕೋನು ನಾನೇ ಆಗಿದ್ರೆ ಅಂತ ನೀವು ಪ್ರಶ್ನಿಸ್ತೀರಿ. ವಿಕ್ರಮಾದಿತ್ಯ ಮೋಟ್ವಾನಿ ನಿರ್ದೇಶನದ Netflix ನಲ್ಲಿರುವ ಸಿನಿಮಾದ ಸಂಕ್ಷಿಪ್ತ ಕತೆ ಹೀಗಿದೆ. ಅನನ್ಯ ಪಾಂಡೆ ಅಭಿನಯಿಸಿರುವ ನೆಲ್ಲಾ ಮತ್ತು ವಿಹಾನ್ ಸಮತ್ ಅಭಿನಯಿಸಿರುವ ಜೋ ಕಾಲೇಜಿನಲ್ಲಿ ಭೇಟಿಯಾಗಿ ಪ್ರೇಮದಲ್ಲಿ ಬೀಳುವ ಪಾತ್ರಗಳು. ತಮ್ಮ ಪ್ರತಿ ಕ್ಷಣದ ಚಿತ್ರಣವನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಳ್ತಾರೆ. ಅವರು ವೀಕ್ಷಕರ ಪ್ರೀತಿಗೆ ಪಾತ್ರರಾಗಿ ಇನ್ಫ್ಲೂಯೆನ್ಸರ್ಗಳಾಗಿ ಉದ್ಯೋಗ ಪ್ರಾರಂಭಿಸ್ತಾರೆ. ಆದ್ರೆ ಮತ್ತೆ ಇಬ್ಬರ ನಡುವೆ ಬ್ರೇಕಪ್ ಆಗತ್ತೆ. ಇದಾದ ನಂತರ ಮಾತನಾಡೋಕೆ ಅಂತ ಯಾರೂ ಇಲ್ಲದೆ ಹೋದಾಗ ನೆಲ್ಲಾ ಸಿಟಿಆರ್ಎಲ್ ಎಂಬ AI ಅಪ್ಲಿಕೇಶನ್ ಅನ್ನ ಬಳಸಿ ಅದರೊಂದಿಗೆ ತನ್ನ ಜೀವನದ ಪ್ರತಿಯೊಂದು ಮಾಹಿತಿಯನ್ನು ಹಂಚಿಕೊಳ್ತಾಳೆ. ಅಲ್ಲಿಂದ ಶುರುವಾಗತ್ತೆ ಅಪಾಯ. ನೆಲ್ಲಾಗೆ ತಿಳಿಯದೇನೆ ನೆಲ್ಲಾಳ ಡಿವೈಸ್ ಮೇಲೆ ಸಂಪೂರ್ಣ ಕಂಟ್ರೋಲ್ ಸಿಟಿಆರ್ಎಲ್ ಕೈಯಲ್ಲಿರುತ್ತೆ. ಯಾವ ಮೆಸೇಜ್ ಡಿಲೀಟ್ ಮಾಡಬೇಕು, ಯಾವುದಕ್ಕೆ ಉತ್ತರ ನೀಡಬೇಕು ಎಲ್ಲವನ್ನ ಸಿಟಿಆರ್ಎಲ್ ನಿರ್ಧರಿಸುತ್ತೆ. ಇದೆಲ್ಲದರ ಮಧ್ಯೆ ಮಂತ್ರ ಅನ್ಲಿಮಿಟೆಡ್ ಹೆಸರಿನ ಕಂಪನಿಯೊಂದು ಡೇಟಾ ಕದೀತಿರೋದನ್ನ ಕಂಡು ಹಿಡಿದ ಜೋ ಕೊಲ್ಲಲ್ಪಡ್ತಾನೆ. ಇದು ನೆಲ್ಲಾಳನ್ನ ಮತ್ತಷ್ಟು ಸಂಕಷ್ಟಕ್ಕೆ ದೂಡುತ್ತೆ. ನೆಲ್ಲಾಳ ಸಂಪೂರ್ಣ ವೈಯಕ್ತಿಕ ಮಾಹಿತಿ ಸಿಟಿಆರ್ಎಲ್ ಅಪ್ಲಿಕೇಶನ್ ಕೈಗೆ ಬಿದ್ದು ಅವಳ ಜೀವನವೇ ಅದರ ನಿಯಂತ್ರಣಕ್ಕೆ ಒಳಗಾಗುತ್ತೆ. ಜೋ ಹತ್ಯೆ ಹಿಂದೆ ನೆಲ್ಲ ಕೈವಾಡವಿದೆ ಅಂತ ಜೋ ಹೇಳುವ ಫೇಕ್ ವಿಡಿಯೋ ಒಂದು ವೈರಲ್ ಆಗುತ್ತೆ. ಚಿತ್ರವು ತಂತ್ರಜ್ಞಾನದ ಭಯಾನಕತೆಯನ್ನ ಹೀಗೆ ತೀವ್ರವಾಗಿ ಬಿಚ್ಚಿಡುತ್ತೆ. ಆಪ್ಗಳಲ್ಲಿ ಅನುಮತಿಗಳನ್ನ ನೀಡುವಾಗ ಜಾಗರೂಕತೆ ಪಾಲಿಸಬೇಕಾಗಿದೆ. ನಮ್ಮ ಡೇಟಾ ಕದಿಯೋಕೆ ಹೇಗೆ ನಮ್ಮ ಅನುಮತಿಗಳಿಂದಲೇ ಸಾಧ್ಯವಾಗುತ್ತೆ ಅನ್ನೋದನ್ನ ಸಿನಿಮಾ ವಿವರಿಸುತ್ತೆ. ನಮ್ಮ ಅನುಮತಿಗಳು ಬುದ್ಧಿಹೀನವಾಗಿ ಎಲ್ಲೆಡೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಒಪ್ಪೋದೇ ಇದಕ್ಕೆ ಕಾರಣ ಅನ್ನೋದನ್ನ ಸಿನಿಮಾ ತೋರಿಸುತ್ತೆ. AI ಚಾಟ್ ಬಾಟ್ಗಳ ಅಪಾಯವನ್ನ ಚಿತ್ರದಲ್ಲಿ ಬಹಳ ಪರಿಣಾಮಕಾರಿಯಾಗಿ ತೋರಿಸಲಾಗಿದೆ. ನೆಲ್ಲ ತನ್ನ ಒಂಟಿತನವನ್ನ ನೀಗಿಸೋಕೆ ಸಿಟಿಆರ್ಎಲ್ ಬಳಕೆ ಮಾಡೋದ್ರ ಮೂಲಕ AI ಚಾಟ್ ಬಾಟ್ಗಳ ಅಪಾಯವನ್ನ ತನ್ನ ಮೇಲೆ ಎಳೆದುಕೊಳ್ತಾಳೆ. ನಮ್ಮ ಖಾಸಗಿ ಮಾಹಿತಿಯನ್ನ ವಾಸ್ತವಕ್ಕಿಂತ ಹೆಚ್ಚು ತಿಳಿದಿರುವ ಎಐಗಳು ನಮ್ಮವರಂತೆ ವರ್ತಿಸುವ ಸಾಧ್ಯತೆ ಬಹುದೊಡ್ಡದು. ಇದರಿಂದಾಗಿ ತೆರೆದುಕೊಳ್ಳುವ ಅಪಾಯವೂ ದೊಡ್ಡದು ಮತ್ತು ಇದರಿಂದ ಉಂಟಾಗಬಹುದಾದ ಅಪಾಯಗಳನ್ನ ಸಿನಿಮಾ ಬಹಳ ಚೆನ್ನಾಗಿ ತೋರಿಸಿದೆ.
ಮನುಷ್ಯರು ಉತ್ಪನ್ನವಲ್ಲ ಅನ್ನೋ ಸಂದೇಶ ಸಿನಿಮಾದಲ್ಲಿ ಬಹಳ ಸ್ಪಷ್ಟವಾಗಿದೆ. ದೊಡ್ಡ ಎಂಎನ್ಸಿಗಳು ನಮ್ಮ ಡೇಟಾ ಕಲೆ ಹಾಕಿ ತಮ್ಮದೇ ಮಾರಾಟದ ಉತ್ಪನ್ನವನ್ನಾಗಿ ನಮ್ಮನ್ನ ಪರಿವರ್ತಿಸತ್ತೆ ಅನ್ನೋದನ್ನ ಚಿತ್ರ ಸೂಚಿಸುತ್ತೆ. ಡೀಪ್ ಫೇಕ್ಸ್ ಮತ್ತು ನಕಲಿ ಸಾಕ್ಷ್ಯ ಸಮಸ್ಯೆ ಸಿನಿಮಾದ ಮುಖ್ಯ ಭಾಗವಾಗಿದೆ. ನಕಲಿ ವಿಡಿಯೋಗಳ ಮೂಲಕ ನಮ್ಮನ್ನ ಹೇಗೆ ನಾವು ಮಾಡದ ಅಪರಾಧಗಳಲ್ಲಿ ಸಿಲುಕಿಸಬಹುದು ಅನ್ನೋದನ್ನ ಸಿನಿಮಾ ಚೆನ್ನಾಗಿ ತೋರಿಸಿದೆ. ಇಂತಹ ತಂತ್ರಜ್ಞಾನ ಯಾರನ್ನಾದರೂ ತಪ್ಪಾಗಿ ಆರೋಪಿಸೋಕೆ ಸಹಾಯ ಮಾಡಬಹುದು. ಜಾಮೀನು ನೀಡೋಕೆ ನ್ಯಾಯಾಲಯಗಳು ಹಿಂಜರಿತಿರುವ ಈ ಕಾಲದಲ್ಲಿ ಈ ರೀತಿ ವಿಡಿಯೋಗಳು ತುಂಬಾ ಅಪಾಯಕಾರಿ. ಸಿನಿಮಾ ನೋಡ್ತಾ ಇದ್ದಂತೆ ನಮಗೆ ನೆನಪಾಗಿದ್ದು ಭೀಮಾ ಕೋರೆಗಾಂವ್ ಕೇಸ್. ಹೇಗೆ ಮಾನವ ಹಕ್ಕು ಹೋರಾಟಗಾರರ ಲ್ಯಾಪ್ಟಾಪ್ ಹ್ಯಾಕ್ ಮಾಡಿ ಪುರಾವೆಯನ್ನ ತುರುಕಿಸಲಾಗಿತ್ತು ಅನ್ನೋದನ್ನ ಚಿತ್ರ ನೆನಪಿಸುತ್ತೆ. ಇನ್ನು ಸಿನಿಮಾ ಭಾರತದಲ್ಲಿ ಬೆಳೀತಾ ಇರುವ ಕಾರ್ಪೊರೇಟ್ ಹಸಿವನ್ನ ಕುರಿತು ನಾವು ವಹಿಸಬೇಕಾದ ಜಾಗರೂಕತೆಯ ಕುರಿತು ನೇರವಾಗಿ ಹೇಳದೇನೆ ಹೇಳಿದಂತೆ ಕಾಣಿಸ್ತಿದೆ. ಹೇಗೆ ಕಂಪನಿಗಳು ತಂತ್ರಜ್ಞಾನ, ಫ್ಯಾಷನ್, ಆರೋಗ್ಯ ಎಲ್ಲದರಲ್ಲೂ ನುಗ್ಗೋಕೆ ಪ್ರಯತ್ನಿಸ್ತವೆ ಅನ್ನೋದನ್ನ ಸಿನಿಮಾ ತೋರ್ಸತ್ತೆ. ಅನನ್ಯ ಪಾಂಡೆ ನಟನೆಯಲ್ಲಿ ಮಿಂಚಿದ್ದಾರೆ. ತಂತ್ರಜ್ಞಾನದ ದಾಸಳಾಗಿರುವ ನೆಲ್ಲ ಪಾತ್ರದಲ್ಲಿ ಅನನ್ಯ ಯುವಜನರ ಮನಸ್ಸನ್ನ ಮುಟ್ತಾರೆ. ಚಿತ್ರ ತಂತ್ರಜ್ಞಾನ ಹೇಗೆ ನಮ್ಮ ಮೇಲೆ ಹಿಡಿತ ಸಾಧಿಸುತ್ತೆ ಅನ್ನೋದನ್ನ ಅತ್ಯಂತ ಭಾವನಾತ್ಮಕವಾಗಿ ತೋರಿಸುತ್ತೆ. ಕೆಲವೊಮ್ಮೆ ಕಥೆಯ ನಿರ್ವಹಣೆಯಲ್ಲಿ ಆಳವಿಲ್ಲದ ಕಾರಣಕ್ಕಾಗಿ ವಿಮರ್ಶಕರಿಂದ ಟೀಕೆಗೆ ಒಳಗಾದ್ರೂ ಸಿಟಿಆರ್ಎಲ್ ನಮಗೆ ಒಂದು ದೊಡ್ಡ ಸಂದೇಶವನ್ನ ನೀಡುತ್ತೆ. ಅಂತರ್ಜಾಲದ ಬದುಕನ್ನ ಬಿಟ್ಟು ವಾಸ್ತವದಲ್ಲಿ ಬದುಕೋಕೆ ಸಿನಿಮಾ ಹೇಳುತ್ತೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.